ಭೇಟಿ ಆಗಿದ್ರು. ಈ ಥರ ನಾವು ಕ್ಯಾಂಪ್ ಮಾಡಿಸ್ತೀವಿ, ನಿಮಗೆ ಅವಕಾಶ ಕೊಟ್ಟರೆ ನಾವು ಮಾಡ್ತೀರ ಅಂತ ಹೇಳಿದರು. ನಾವು ಅವ್ರಿಗೆ ಅವಕಾಶ ಕೊಟ್ವಿ. ಅವ್ರು ಕರೆಕ್ಟ್ ಟೈಮ್ಗೆ ಹತ್ತು ಗಂಟೆಗೆ ಬಂದುಬಿಟ್ರು. ನಮ್ಮ ಕ್ಯಾಂಪು ಹತ್ತುವರೆಗೆ ಶುರು ಆಗಿತ್ತು. ಶುರು ಮಾಡೋಕ್ಕೆ ಮುಂಚೆ ನಾವು ಕುರಾನ್ ತಿಲಾವತ್ನಿಂದ ಇದು ಮಾಡಿ ಡಾಕ್ಟರ್ಸ್ಗೆಲ್ಲ ನಮ್ಮ ಕಾಮಿಲ್ ಹಾಜಿ ಸಾಬ್ ಅವರು ಎಲ್ಲ ಡಾಕ್ಟರ್ಸ್ಗೆಲ್ಲ ಯಾವ ಥರ ಏನು ನಮ್ಮ ಕುರಾನ್ ಇದರಲ್ಲಿ ಅರಬಿನಲ್ಲಿ ಇದು ಮಾಡಿ ಮತ್ತು ಇಂಗ್ಲೀಷಲ್ಲಿ ಅದಕ್ಕೆ ಕಣ್ಣು ಇದು ಮಾಡಿ ಇದು ಮಾಡಿದ್ರು. ಅದರಿಂದ ನಾವು ಡಾಕ್ಟರ್ಸ್ಗೆಲ್ಲ ಇದು ಮಾಡಿ ನಮ್ಮ ಬಡವ್ರಿಗೆ ನಮಗೆ ಇಷ್ಟ ಆಯಿತು.
ಸರ್, ಇವತ್ತು ನೀವು ಕ್ಯಾಂಪ್ ಹಾಕಿದ್ದೀರಾ ನೋಡಿ, ಕ್ಯಾಂಪ್ ನಲ್ಲಿ ನಿಮ್ ಕಡೆಯಿಂದ ಏನಾದ್ರು ಅನುಕೂಲಗಳು ಆಗ್ತಿದೆ ಜನಗಳಿಗೆ?
ಹಾಂ.
ಜನಗಳಿಗೆ ನೀವು ಏನ್ ಉದ್ದೇಶ ಪಡ್ತೀರಾ?
ಹಾಂ, ನಮಗೆ ಮೊದಲಿಂದ ಇದು ಇತ್ತು, ನಾವು ಒಂದು ಕ್ಯಾಂಪ್ ಮಾಡ್ಸೋಣ ಜಾಮಿಯಾ ಮಸ್ಜಿದ್ ಬಾರ್ಲೈನಲ್ಲಿ, ಬಡವರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಾವು ಉಚಿತವಾಗಿ ನಮ್ಮ ಡಾಕ್ಟರ್ಸು ನೋಡ್ತಾರೆ. ನಾವು ಜಾಮಿಯಾ ಮಸ್ಜಿದ್ ಬಾರ್ಲೈನ್ ಕಮಿಟಿನಿಂದ ಮೆಡಿಸಿನ್ಸ್ ಎಲ್ಲ ಫ್ರೀ ಕೊಡ್ತಾ ಇದ್ದೀರಿ, ಫ್ರೀ ಆಫ್ the cost. ಹತ್ತುವರೆಗೆ ಶುರು ಮಾಡಿ ಎರಡು ಗಂಟೆವರೆಗೂ ಇದು ಮಾಡ್ಬೇಕಾದ್ರೆ ಜನ ಜಾಸ್ತಿ ಇರೋದ್ರಿಂದ ನಾಲ್ಕು ಗಂಟೆವರೆಗೂ ಮಾಡೋಕ್ಕೆ ಡಾಕ್ಟರ್ಸ್ ಎಲ್ಲ ನಮಗೆ ಅವಕಾಶ ಕೊಡ್ತಾ ಇದ್ದಾರೆ. ನಾವು ಅದರಿಂದ ಇದರಿಂದ ನಾವು ಇದು ಮಾಡ್ತೀರಿ. ನಮ್ಮ ಸೆಕ್ರೆಟರಿ ಸಾಹೇಬ್ರು ಮಾಡ್ತಾರೆ, ನಮ್ಮ ಕಾಮಿಲ್ ಸಾಹೇಬ್ರು ಹಾಜಿ ಸಾಹೇಬ್ ಅವರು ಮಾತಾಡ್ತಾರೆ, ಡಾಕ್ಟರ್ಸ್ ಮಾತಾಡ್ತಾರೆ.
ಸರ್, ತಮ್ಮ ಹೆಸರು? ಇಲ್ಲಿ ಇವ್- ಇವತ್ತು ವಿಶೇಷವಾಗಿ ನಿಮ್ ಕಡೆಯಿಂದ ಕ್ಯಾಂಪ್ ಮಾತಾಡ್ಕೊಂಡು ಇವತ್ತು ಬಂದಿದ್ದೀರಾ ನೀವು.
ನಾವು ಎಂ ಎಮ್ ಬಿ ಎಸ್ ಸಿಬ್ಬಂದಿ. ನಮ್ಮ ಕಡೆಯಿಂದ ಇವತ್ತು ಕ್ಯಾಂಪ್ ಈ ಡೇಟ್ ಫಿಕ್ಸ್ ಆಗಿದೆ. ಅದಕ್ಕೆ ಇವತ್ತು ನಮ್ಮದು ಆಲ್ಮೋಸ್ಟ್ ಫೋರ್ ಏರಿಯಾ ಕವರ್ ಆಗುತ್ತೆ. ನಮ್ಮ ಕಡೆಯಿಂದ ಇದು ಆರೋಗ್ಯ ವೈದ್ಯ ವೈದ್ಯಕೀಯ ತಜ್ಞರು, ಸ್ತ್ರೀ ರೋಗ ತಜ್ಞರು, ಮೂಳೆ ತಜ್ಞರು, ಆ, ಕಣ್ಣಿನ ತಜ್ಞರು, ಮಕ್ಕಳ ಮಕ್ಕಳ ತಜ್ಞರು, ಎಲ್ಲ ಡಾಕ್ಟರ್ಸ್ ಲಭ್ಯವಿರ್ತಾರೆ. ಆಮೇಲೆ ಇ ಸಿ ಜಿ ಎಲ್ಲ ಫ್ರೀ ಆಫ್ ಕಾಸ್ಟ್ ಆಗುತ್ತೆ. ಅದು ರೆಫರ್ ಏನಾದರೂ ಪೇಷಂಟ್ ರೆಫರ್ ಆದರೆ ಒಂದು ಎರಡು ಒಂದಿನ ಅವತ್ತೇ ಕರ್ಕೊಂಡೋಗಿ ಅವ್ರಿಗೆ ಎಲ್ಲ ಅಡ್ಮಿಷನ್ ಮಾಡಿಸಿ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಒಳ್ಳೆ ಟ್ರೀಟ್ಮೆಂಟ್ ಮಾಡ್ತಾರೆ. ಆಮೇಲೆ ಅವ್ರಿಗೆ ಎಲ್ಲ ಪಿಕಪ್ ಡ್ರಾಪ್ ಎಲ್ಲ ಮಾಡ್ತಾರೆ.
ಸರ್, ಇಲ್ಲಿ ನೀವು ಆರೋಗ್ಯ ಜನಗಳಿಗೆ ಸ್ವಲ್ಪ ತೊಂದರೆ ಆಗ್ತಾ ಇಲ್ಲಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀರಾ, ಓಕೆ. ಇಲ್ಲಿಂದ ಅಲ್ಲಿ ಬಂದ್ರೆ ಏನಾದ್ರು ಕಾಸ್ಟ್ ಚಾರ್ಜಿಂಗ್ ಆಗ್ತದ?
ಏನು ಚಾರ್ಜ್ ಆಗಲ್ಲ, ಎಲ್ಲ ಫ್ರೀ ಆಫ್ ಕಾಸ್ಟ್ ಆಗುತ್ತೆ.
ಏನು ಅದಕ್ಕೆ document?
Document Aadhaar card, ration card ಇದೆ.
ಸರ್, ನಾವು ಕನ್ನಡದಲ್ಲಿ ಕೇಳಕ್ಕೆ ಇಷ್ಟಪಡ್ತಾರೆ. ತಾವು ಕನ್ನಡದಲ್ಲಿ ಹೇಳಿದ್ರೆ ತುಂಬಾ ಸಂತೋಷ ಆಗ್ತದಂತೆ.
ನೋಡಿಯಪ್ಪ, ನನಗೂ ಕನ್ನಡ ನಾನು ಓದಿದ್ದೀನಿ. ಇಲ್ಲಿ ನಾನು ಹುಟ್ಟಿದ್ದು ಊರು ಇದು. ಈ ಕೋಲಾರದಲ್ಲಿ ನಾನು ಹುಟ್ಟಿದ್ದು. ನಮ್ಮ ಗ್ರ್ಯಾಂಡ್ ಫಾದರು ಮುಸ್ತಫಾ ಸಾಹೇಬ್ ಅರ್ಥ ಆಯ್ತಾ? ಅವರು he was A great, ಅವರು ಬಹಳ ದೊಡ್ಡ ಮನುಷ್ಯರು ಅವರು.
ಸ್ವಲ್ಪ ಮಾತಾಡ್ಬೋದು.
ನಾನು ಮೊಮ್ಮಗ, ಅವ್ರದ್ದು ಮೊಮ್ಮಗ, ಯಾರು ಮುಸ್ತಫಾ ಸಾಹೇಬ್ರದ್ದು ಮೊಮ್ಮಗ. ಆದ್ರೇನು ಇಲ್ಲಿ ನಾನು ನನ್ನ ಲೈಫ್ ಟೈಮ್ನಲ್ಲಿ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಇಂಥ ಕ್ಯಾಂಪು ಆಗಿರೋದು.
ಈ ಜಾಗದಲ್ಲಿ.
ಈ ಯಂಗ್ ಯಂಗ್ಸ್ಟರ್ಸ್ ಇದ್ದಾರೆ ಇಲ್ಲಿ, ಯಾರು ಯಾರಿದ್ದಾರೆ ಅಂದ್ರೆ ನಮ್ಮ ಸಹೋದರಗಳು ತನ್ವೀರ್ ಇದ್ದಾರೆ, ತನ್ವೀರ್ ಅಹಮದ್ ಇದ್ದಾರೆ, ನದೀಮ್ ಇದ್ದಾರೆ, ಇನ್ನು ಸಾಕಾದಷ್ಟು ಜನ ನಮ್ಮ ಮೆಂಬರ್ಸ್ಗಳು ಸೇರ್ಬಿಟ್ಟು ಈ ಪ್ರೋಗ್ರಾಮ್ಗೆ ಆರ್ಗನೈಸ್ ಮಾಡಿದ್ದಾರೆ. ಇದು ಫಸ್ಟ್ ಟೈಮ್ ನಾವು ಮಾಡಿದ್ದು. ಅವ್ರು ಆದ್ಮೇಲೆ ಎಲ್ಲ ಹೆಲ್ಪ್ ಮಾಡಿದ್ರೆ ನಾವು ತಿಂಗಳು ತಿಂಗಳು ಮಾಡೋಣ, ತಿಂಗಳು ತಿಂಗಳು ಮಾಡೋಣ.
ಅವ್ರು ಸಹಕಾರ ಕೊಡ್ತಾರೆ ಸಾಹೇಬ್ರು
ಅವ್ರು ಸಹಕಾರ ಕೊಟ್ಟಿದ್ದಾರೆ. ಇಲ್ಲೇ ಅಲ್ಲ, ಇಲ್ಲೇ ಅಲ್ಲ, ಪೂರ್ತಿ ಮಸೀದಿಗಳಲ್ಲಿ ನಮಗೆ ಸುತ್ತಮುತ್ತ ಮಸೀದಿಗಳಲ್ಲಿ ಇದೆಯಲ್ಲ, ಆ ಸುತ್ತಮುತ್ತ ಮಸೀದಿಗಳಲ್ಲಿನೂ ನಾವು ಇಂಥ ಕ್ಯಾಂಪ್ ಮಾಡೋಣ.
ಸರ್, ಈ ಕ್ಯಾಂಪ್ ಮಾಡೋಕ್ಕೆ ಏನ್ ಏನಕ್ಕೆ ಕ್ಯಾಂಪ್ ಮಾಡಬೇಕು ಇದು?
ಯಾಕಂದ್ರೆ ಹೆಲ್ತ್ ಇವಾಗ ನೋಡಿ, ಮುಂದೆ ಇ ಸಿ ಜಿ ಆ ಇ ಸಿ ಜಿ ತಗೊಳ್ತಾ ಇದ್ದಾರೆ, ಹಾರ್ಟ್ ಪೇಷಂಟ್ ಇದ್ದಾರೆ, ಅರ್ಥ ಇದೆ, ಕಣ್ ಪೇಷಂಟ್ ಇದ್ದಾರೆ, ನಾನಾ ತರಹದ ರೋಗಗಳಿವೆ.
ಕ್ಯಾಚ್ ಕರೋ.
ಈ ರೋಗಗಳಿಗೆ ಅವರು ದುಡ್ಡು ಸ್ಪೆಂಡ್ ಮಾಡೋಕೆ ಆಗೋದಿಲ್ಲ, ಸಾವಿರ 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 ರೂಪಾಯಿಗಳು ಸ್ಪೆಂಡ್ ಮಾಡೋಕ್ಕಾಗೋದಿಲ್ಲ.
ಹ್ಮ್
ಅದಕ್ಕೋಸ್ಕರ ನಾವು ಇವ್ರಿಗೋಸ್ಕರ ನಾವು ಇವ್ರಿಗೆ ಬೆಂಬಲ ಕೊಟ್ಬಿಟ್ಟು ಹಣ ಬೇಕಾಗಿಲ್ಲ, ನಾವು ಫ್ರೀ ನಿಮಗೆ ನಾವು ನಿಮಗೆ ನಾವು ಕ್ಯಾಂಪ್ ಹಾಕ್ಬಿಟ್ಟು ನಿಮಗೆ ದುರುಸ್ತು ಮಾಡ್ತೀವಿ ಅಂದ್ಬಿಟ್ಟು ನಾವು ಇದು ಮಾಡಿರೋದು. ಅದು ಈ ಯಾತ್ರೆಗೆ ಇವರಿಗೆ ಲೆಸನ್ ಬರಬೇಕು. ಯಾರಿಗೆ? ಈ ಎಂ ಪಿಗಳಿಗೆ, ಆಗಿರೋದು ಎಂ ಪಿಗಳಿಗೆ ಲೆಸನ್ ಬರಬೇಕು, ಈ ಎಮ್ ಎಲ್ ಗಳಿಗೆ ಲೆಸನ್ ಬರಬೇಕು, ಈ ಕೌನ್ಸಿಲರ್ಗೆ ಲೆಸನ್ ಬರಬೇಕು. ಚಾಯ್ ಕುಡ್ಕೊಂಡ್ಬಿಟ್ಟು ಹೋಟೆಲಲ್ಲಿ ಕೂತ್ಕೊಂಡು ಮಾತನಾಡೋದಲ್ಲ, ಇದು ಪ್ರಮಾಣವಾಗಿ ಇದು ನಮ್ಮ ಜನಗಳಿಗೆ ಹೆಲ್ಪ್ ಮಾಡಬೇಕು. ಇವ್ರೇನು ಲೂಟಿ ಮಾಡ್ಕೊಂಡು ಮನೆಗೆ ಹೋಗ್ತಾ ಇದ್ದಾರೆ, ಅರ್ಥ ಆಯ್ತಾ? No politician is good.
ಜನಗಳ ಒಟ್ಟಿನಲ್ಲಿ ಮೊದಲು ಯಾವ್ದೊಂದು ಕ್ಯಾಂಪ್ ಅರೇಂಜ್ ಮಾಡಿದ್ದೀರಾ? ಕ್ಯಾಂಪ್ ಏನಾದ್ರು ಮಾಡಿಸಿದ್ದೀರಾ?
ಮೊದಲು ಸಣ್ಣ ಪುಟ್ಟ ಮಾಡಿದ್ದೀವಿ, ಈ ದೊಡ್ಡ ರೇಂಜ್ ನಲ್ಲಿ ಮಾಡಿರೋದು ಫಸ್ಟ್. ಅದಕ್ಕೆ ನಮ್ಮ ಅಂಕಲ್ ಅವರು ಕಾಮಿಲ್ ಸಾಬ್ ಅವರು ಇದಾರಲ್ಲ, ಅವರು ಸೀನಿಯರ್ ಮೆಂಬರ್ ನಮ್ಮ ಮಸೀದಿಗೆ ಫಸ್ಟ್ ಇಂದಾನು ಸೀನಿಯರ್. ಅವ್ರು ಭಾರಿ ಕೆಲಸ ಮಾಡಿದ್ದಾರೆ ನಮ್ಮ ಮಸೀದಿ ಪರವಾಗಿ. ನಮ್ಗೆ ಅನುಕೂಲ ಮಾಡಿದ್ದು ಒಂದು ಹೆಲ್ತ್ ಕ್ಯಾಂಪ್ ಮಾಡೋಣ ಅಂತ ನಾವು ಯೋಚನೆ ಮಾಡಿದ್ರೆ, ನಾವು ಯಾಕೆ ಯೋಚನೆ ಮಾಡಿದ್ವಿ ಅಂದ್ರೆ, ಅವ್ರ ಮನೆಯಲ್ಲೇ ಸುಮಾರು ಹದಿಮೂರು ಜನ M B B S M D doctors ಇದ್ದಾರೆ ಅವ್ರ ಫ್ಯಾಮಿಲಿನಲ್ಲೇ. ನಾವು ಇವ್ರ ಮಕ್ಕಳನ್ನ ಮೊಮ್ಮಕ್ಕಳನ್ನ ಕರ್ಕೊಂಡು ಬಂದು ಒಂದು ಕ್ಯಾಂಪ್ ಮಾಡೋಣ ಅಂತ ನಾವು ಯೋಚನೆ ಮಾಡಿ ಕೇಳಿದ್ದಕ್ಕೆ ನೀವು ಕೇಳಿದ ಬಾಗಿ ಒಳ್ಳೇದಾಯ್ತು, ನಾವು ನಿಮ್ಗೆ ಸಹಕಾರ ಕೊಡ್ತೀವಿ. ಪ್ಲಸ್ ಔಷಧಿ ಏನೇನ ಇದೆ ಮೆಡಿಸಿನ್ಸ್ ಅದನ್ನು ನಾವು ಅರೇಂಜ್ ಮಾಡ್ತೀವಿ ನಿಮ್ಮ ಮುಖಾಂತರ. ನೀವು ಕಮ್ಯುನಿಟಿ ಇವರು ಮೆಡಿಸಿನ್ಸ್ ನಾವು ಅರೇಂಜ್ ಮಾಡ್ಕೊಂಡು ಬರ್ತೀವಿ ಅಂತ ಇವರು ನಮ್ಮ ಕಾಮಿಲ್ ಸಾಹೇಬ್ರು ಇದಾರಲ್ಲ, ಸೀನಿಯರ್ ಮೆಂಬರ್ ಇವರು ನಮ್ಮ ಮಸೀದಿಗೆ.
ಯಾರು ಯಾರು ಹೇಳ್ತಾ ಇರೋದು ಮೆಡಿಸಿನ್ ಅರೇಂಜ್? ಹಾ.
ಅವರು ನಮ್ಮ ಅಪ್ಪ ಕಾಲದಲ್ಲಿನೂ ಈ ಮಸೀದಿ ಕೆಲಸ ಮಾಡಿದ್ದಾರೆ. ಒಂದು ಹೌಸು ಅವರು ಓನ್ ಕನ್ಸ್ಟ್ರಕ್ಷನ್, ಅವರು P W D retired executive engineer, ಅವರು ಗೌರ್ಮೆಂಟ್ ಅಫಿಷಿಯಲ್ ಅವರು. ಇವಾಗ ಅವ್ರು ದೊಡ್ಡವರು, ಅವ್ರ ಮುಂದೆ ನಾವೆಲ್ಲ ಸಣ್ಣ ಮಕ್ಕಳು. ನಾವು ಅವ್ರಿಗೆ ನೋಡಿದ್ರೆ ನಾವು ಕಲ್ತ್ಬಿಟ್ಟು ಈ ಮಟ್ಟಕ್ಕೆ ಬೆಳೆದಿರೋದು ನಾವು. ಒಂದ್ ಕೆಲಸ ಏನಾಗಿದೆ, ನಮ್ಮ ಕೋಲಾರ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಬಡವರಿಗೆ ಯಾರು ಇಲ್ಲಿ ಕೇರ್ ಮಾಡ್ತಾ ಇಲ್ಲ, ಬಡವರಿಗೆ ಯಾರು ಮುಂದೆ ಕೈ ಇಟ್ಕೊಂಡು ಹೋಗೋರು ಯಾರು ಇಲ್ಲ. ಇಲ್ಲಿ ಇವಾಗ ಪರಿಸ್ಥಿತಿ ಹಂಗಿದೆ. ಇವಾಗ ಕರೋನಾ ಬಂದ್ ಹೋದ್ಮೇಲೆ ಮನುಷ್ಯ ಫಿಫ್ಟಿ ಪರ್ಸೆಂಟ್ ವೀಕ್ ಆಗ್ಬಿಟ್ಟಿದ್ದಾನೆ. ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ ಎಲ್ಲ ಜನ ಎಲ್ಲ ತೀರ್ಕೊಂಡ್ಬಿಡ್ತಾ ಇದ್ದಾರೆ. ಬ್ಲಡ್, ಬಿ ಪಿ, ಎಲ್ಲ ಇದು ಕಾಮನ್ ಆಗ್ಬಿಟ್ಟಿದೆ. ಯಾರು ಬ್ಲಡ್ ಟೆಸ್ಟಿಂಗ್ ಮಾಡ್ಕೊಳಕ್ ಹೋಗ್ತಾ ಇಲ್ಲ, ಬಿ ಪಿ ಟೆಸ್ಟ್ ಮಾಡಕ್ ಹೋಗ್ತಾ ಇಲ್ಲ, ಇ ಸಿ ಜಿ ಟೆಸ್ಟ್ ಮಾಡಕ್ ಹೋಗ್ತಾ ಇಲ್ಲ. ಯಾಕೆ ಹೋಗ್ತಾ ಇಲ್ಲ ಅಂದ್ರೆ, ಇವಾಗ ಈ ಕಷ್ಟದಲ್ಲಿ ಕಷ್ಟ ಬಿದ್ದು ಸಂಪಾದನೆ ಮಾಡಿ ಮನೆಗೆ ಹೋಗಿ ಹೆಂಡತಿ ಮಕ್ಕಳು ಸಾಕೋದೇ ಕಷ್ಟ ಆಗ್ಬಿಟ್ಟಿದೆ. ಈ ರೇಂಜ್ ನಲ್ಲಿ ನಮ್ಮ ಕೋಲಾರ ಜನ ಬೆಳೀತಾ ಇರೋದು ನೋಡಿದ್ರೆ, ಇವಾಗ ಸಾವಿರ ಎರಡ್ ಸಾವಿರ ಏನ್ ಸಾಕಾಗಲ್ಲ ಡಾಕ್ಟರ್ ಹತ್ರ ಹೋದ್ರೆ. ಬ್ಲಡ್ ಟೆಸ್ಟಿಂಗ್ಗೆ ಅದಕ್ಕೆ ಎಲ್ಲ ಟೆಸ್ಟಿಂಗ್ ಲ್ಯಾಬ್ಗೆ ಕಳ್ಸಿದ್ರೆ ಅಲ್ಲೇ ಸಾವಿರ, ಒಂದೂವರೆ ಸಾವಿರ, ಎರಡ್ ಸಾವಿರ ಆಗುತ್ತದೆ. ಇ ಸಿ ಜಿಗೆ ಅದಕ್ಕೆ ಹೋಗ್ಬೇಕಾದ್ರೆ ಅದಕ್ಕೆ ಸಾವಿರಾರು ಬಿಲ್ ಆಗ್ತಾ ಇದೆ. ಅದು ದಿಗಿಲ್ ಬಿಟ್ಟು ಜನ ಯಾರು ತೊಂದರೆ ಆದ್ರೇನು, ಮೈ ಹುಷಾರಿಲ್ಲ ಅಂದ್ರೆ ಡಾಕ್ಟರ್ ಹತ್ರ ತೋರಿಸ್ಕೊಳ್ಳೋಕೆ ಅವ್ರಿಗೆ ಕೆಪಾಸಿಟಿ ಅಷ್ಟೊಂದಿಲ್ಲ. ಮ್ಯಾಕ್ಸಿಮಮ್ ಜನ ನಮ್ಮ ಕೋಲಾರಲ್ಲಿ ಬಡಬಗ್ಗರು ಜಾಸ್ತಿ ಜನ ಇದ್ದಾರೆ ನಮ್ಮ ಕೋಲಾರಲ್ಲಿ. ಅದೆಲ್ಲ ನೋಡ್ಕೊಂಡು ನಾವೇನ್ ಮಾಡಿದೀವಿ, ಕರೋನಾ ಆದ್ಮೇಲೆ ಜನ ಎಲ್ಲ ಜಾಸ್ತಿ ಜನ ಬಡವರು ವೀಕ್ ಆಗ್ಬಿಟ್ಟಿದ್ದಾರೆ. ಇವ್ರ ಹೆಲ್ತ್ ಇವ್ರು ನೋಡ್ಕೊಳ್ತಾ ಇಲ್ಲ. ಇವಾಗ ಜಾಸ್ತಿ ಪ್ರೆಷರ್ ಯಾರ ಮೇಲೆ ಬೀಳ್ತಾ ಇದೆ ಅಂದ್ರೆ, ಮನೆ ಯಜಮಾನ ಯಾರಿದ್ದಾರೆ, ಮನೆ ಗಂಡನ್ ದೊಡ್ಡವ್ರು ಯಾರಿದ್ದಾರೆ, ಅವ್ರು ಸಂಪಾದನೆ ಮಾಡಿ ಹೆಂಡತಿಗೆ ಮಕ್ಕಳು ಸಾಕೋರು, ಅವ್ರಿಗೆ ಇವಾಗ ಅವ್ರ ಸಂಪಾದನೆ ಮೆಡಿಕಲ್ಗೆ ಟ್ರೀಟ್ಮೆಂಟ್ ತಗೊಳ್ಳೋ ಅಷ್ಟಕ್ಕೆ ಸಾಕಾಗ್ತಾ ಇಲ್ಲ. ಅದಕ್ಕೆ ನಾವೆಲ್ಲ ಕೂತ್ಕೊಂಡು ಯೋಚನೆ ಮಾಡಿದ್ದೀವಿ, ಯಾಕೆ ನಾವು ಒಂದು ಫ್ರೀ ಕ್ಯಾಂಪ್ ಮಾಡಬಾರ್ದು, ಅದರಲ್ಲಿ ಎಲ್ಲ ಮೆಡಿಸಿನ್ನು ಫ್ರೀ ಕೊಟ್ಬಿಟ್ಟು ಕಣ್ಣಿಗೆ ಆಪರೇಷನ್ ಆದ್ರೂ ಫ್ರೀ ನಮ್ಗೆ ಇದ್ರಿಂದಾನೇ ಮಾಡಿಸಿ ಅವ್ರಿಗೆ ನಮ್ಮ ಕೈನಲ್ಲಿ ಆಗುವಷ್ಟು ಅವ್ರಿಗೆ ಸಹಾಯ ಮಾಡೋಣ ಅಂತ ಉದ್ದೇಶದಿಂದ ನಾವು ಮುಂದೆ ಬಂದಿದ್ದೀವಿ. ಅದಕ್ಕೆ ನಮ್ಗೆ ಇವರು ನಮ್ಮ ಅಂಕಲ್ ಅವರು ಸಹಕಾರ ಕೊಟ್ಟರು, ನಮ್ಮ ಎಂ ವಿ ಜಿ ಕಾಲೇಜ್ ಅವರು ಅವರು ಡಾಕ್ಟರ್ಸು ಅವರೆಲ್ಲಾನು ಮೆಡಿಸನ್ಸ್ ಅವರು ತಗೊಂಡಿದ್ರೆ.
ಥೋಡಾ ಪೀಛೆ. ಸರ್, ಇವಾಗ ಎಷ್ಟು ಗಂಟೆವರೆಗೂ ನೀವು ಕ್ಯಾಂಪ್ ಮಡಗಿದ್ದೀರಾ? ಯಾಕಂದ್ರೆ ಜನ ನೋಡ್ತಾ ಇದ್ದಾರೆ, ಇವಾಗ ಮತ್ತೆ ಇಲ್ಲಿ ಬರ್ಬೇಕು.
ಹಾ ಹಾ ನಾವು ಹತ್ತು ಗಂಟೆಯಿಂದ ಎರಡೂವರೆ ಗಂಟೆವರೆಗೂ ನಾವು ಹಾಕಿದ್ದೀವಿ. ಎರಡೂವರೆ ಗಂಟೆಗೆ ನಮ್ಗೆ ಇಲ್ಲಿ ಇವಾಗ ಆಲ್ರೆಡಿ ಪೇಷಂಟ್ ಜಾಸ್ತಿ ಬಂದಿದ್ದಾರೆ. ಇವ್ರಿಗೆಲ್ಲ ಮುಗಿಸೋವರೆಗೂ ನಾಲ್ಕೂವರೆ ಐದು ಗಂಟೆ ಆಗುತ್ತದೆ. ಆದ್ರೂ I camps ಯಾರಿಗೆ ಮಾಡಿದ್ದೀವಿ ಅವ್ರಿಗೆ ಕರ್ಕೊಂಡೋಗಿ I operation ಮಾಡಿಸಿ ಮತ್ತೆ ಅವ್ರಿಗೆ ಟ್ರಾನ್ಸ್ಪೋರ್ಟೇಷನ್ ನಲ್ಲಿ ಮಾಡ್ಕೊಂಡು ಬಂದು ಕೋಲಾರಲ್ಲಿ ಮತ್ತೆ ಬಿಡ್ಬೇಕು ಹಾಸ್ಪಿಟ್ಲಿಂದ. ಅದನ್ನು ಫ್ರೀ ಆಫ್ ಕಾಸ್ಟ್ ಅದೆಲ್ಲ ಮಾಡಿದ್ದೀವಿ. ನೋಡೋಣ, ಪೇಷಂಟ್ಸ್ ಯಾರು ಬಂದಿದ್ದಾರೆ ಅವ್ರಿಗೆ ನೋಡಿನೇ ನಾವು ಮುಗಿಸಿನೇ ಕಳಿಸ್ಬೇಕು ಅಂತ ನಾವು.
ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ನೋಡಿ, ಇಲ್ಲಿ ಕೋಲಾರ ಜಾಮೆ ಬಾರ್ಲೆ ಮಧ್ಯದಲ್ಲಿ ಹೆಲ್ತ್ ಕ್ಯಾಂಪ್ ನಡೀತಾ ಇದೆ. ಇವಾಗ ಯಾರ್ಯಾರು ಟ್ರೀಟ್ಮೆಂಟ್ ಮಾಡಬೇಕು, ಐದು ಗಂಟೆವರೆಗೂ ಸಮಯ ಐತೆ, ಬೇಗ ಬಂದು ಇಲ್ಲಿ ಮಾಡ್ಕೊಂಡೋಗಿ.